ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನಪ್ಪ ಅಂತಂದರೆ, ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನನ್ನ ಒಂದು ವ್ಲಾಗ್ನ. ಸೊ ಏನಿಲ್ಲ, ನಾನಿವತ್ತು ಒಂದು ಎರಡು ಮೂರು ರೆಸಿಪೀಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಏನಕ್ಕೂ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ತುಂಬ ಅಂದರೆ ತುಂಬಾ ಅಪ್ಸೆಟ್ ಆಗಿಬಿಟ್ಟಿದ್ದೀನಿ ಬೆಳಗ್ಗೆಯಿಂದ. ಯಾವುದೇ ರೀತಿ ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗೆ ನನ್ನನ್ನು ನಾನೇ ಒಂದು what click ಮಾಡ್ಕೊಳ್ಳೋದಕ್ಕೆ ಅಂತಂದರೆ, ನನ್ನನ್ನು ನಾನೇ ಒಂದು ಚೇರಪ್ ಮಾಡ್ಕೊಳ್ಳೋದಕ್ಕೆ, ಸೊ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಹೇಳಿ ಬಂದೆ ಅಡುಗೆ ಮನೆಗೆ. ಸೊ ಹಾಗಾಗಿ ನಾನು ಏನು ರೆಸಿಪಿನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ.
MTR jamun ಮಿಕ್ಸ್ನ ಯೂಸ್ ಮಾಡಿಕೊಂಡು ಜಾಮೂನ್ ಮಾಡೋಣ ಅಂತ ಹೇಳಿ ನೀಟಾಗಿ ಕಲಸಿ ಎಲ್ಲನೂ ರೌಂಡ್ ರೌಂಡ್ ಮಾಡಿ ಇಟ್ಟಿದ್ದೀನಿ. ಸೊ ಏನಂತಂದರೆ, ನಾನು ಕಲಿಸ್ಬೇಕಾದ್ರೆ MTR ಮಿಕ್ಸ್ಗೆ ಸೊ ಸ್ವಲ್ಪ ಹಾಲನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಹಾಲು ಎಂತಕ್ಕೆ ಅಂತಂದರೆ, ಅದು ಒಂದು ಸ್ಪ್ರೆಡ್ ಆಗೋದಿಲ್ಲ. ಓಕೆ, ನಾವು ಕರಿಬೇಕಾದ್ರೆ ಅದು ಸ್ಪ್ರೆಡ್ ಆಗೋದಿಲ್ಲ. ಸೊ ಹಾಗಾಗಿ ರೌಂಡ್ ರೌಂಡ್ ಶೇಪಲ್ಲೇ ಇರುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಯೂಸ್ ಮಾಡಿದ್ದೀನಿ. ಏಂತಕ್ಕೆ ಅಂದರೆ, ನಾನು ಯೂಶ್ವಲಾಗಿ ಈ ಥರ ಎಲ್ಲ ಏನಾದರೂ ಕರಿದಿರೋ ಐಟಮ್ಸ್ ಮಾಡಿದಾಗ ಸೊ ಇದೇ ಒಂದು ಎಣ್ಣೆನ ನಾನು ಮತ್ತೆ ಯೂಸ್ ಮಾಡೋದಿಲ್ಲ. ಸೊ ಆದಷ್ಟು ಅದನ್ನು ನಾನು ಚೆಲ್ಲೇ ಬಿಡ್ತೀನಿ ಹೇಳಬೇಕಂತಂದರೆ. ಸೊ ಹಂಗಾಗಿ ನಾನು <clears throat> ಸ್ವಲ್ಪ ಎಣ್ಣೆನ ನಾನು ಆಗೋಷ್ಟು ಮಾತ್ರ ನಾನು ತೊಗೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ರಿಪೀಟೆಡಾಗಿ ನಾವು ಕರೆದಿರೋ ಅಂಥ ಎಣ್ಣೆನ ನಾವು ರಿಪೀಟೆಡ್ ರಿಪೀಟೆಡಾಗಿ ಯೂಸ್ ಮಾಡಬಾರ್ದು ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಸೊ ನಾವು ಕೂಡ ನೋಡ್ತಾನೆ ಇರ್ತೀವಿ ಡೈಲಿ. ಸೊ ಫೋನಲ್ಲಾಗಿರ್ಬೋದು, ಎಲ್ಲ ಕಡೆ ನಾವು ನೋಡ್ತಾನೆ ಇರ್ತೀವಿ. ಹಾಗಾಗಿ ನಾನು ಕೂಡ ಅದನ್ನು ಮತ್ತೆ ರಿಟರ್ನ್ ಆಗಿ ಮತ್ತೆ ಮತ್ತೆ ನಾನು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಈ ಥರ ನಾನು ಸ್ವಲ್ಪ ಎಣ್ಣೆನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಆದರೆ ಸಾಕು. ಸೊ ನೋಡಿ, ನೀವೇ ನೋಡ್ಬೋದು, ನೀಟಾಗಿ ನಾವು ಕರಿಬೋದು. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು, ಒಂದು ಒಳ್ಳೆ ಕಲರ್ ಬರೋ ತನಕ ನಾವು ನಿಧಾನವಾಗಿ ಕರಿಬೋದು. ಸೊ ನೀಟಾಗಿ ಕಾಣಿಸುತ್ತೆ. ಸೊ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ತಿನ್ನುವಾಗಲೂ ಕೂಡ ತುಂಬ ಟೇಸ್ಟಿಯಾಗಿ ಇರುತ್ತೆ. ಸೊ ಏನಪ್ಪ ಅಂತಂದರೆ, ನಾನಿಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬ್ರೌನ್ ಶುಗರ್ನ ಯೂಸ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಕಲರ್ ಬಂದು ಸ್ವಲ್ಪ ಬ್ರೌನಾಗಿ ಕಾಣಿಸ್ತಾ ಇದೆ. ಒಂದೆರಡು ಏಲಕ್ಕಿನ ಹಾಕ್ಕೊಂಡಿದ್ದೆ. ಸಿಪ್ಪೆನ ತೆಗೆದು ನಾನು ಹಾಗೆ ಪೌಡರ್ ಏನೂ ಮಾಡಿರಲಿಲ್ಲ, ಹಾಗೆಯೇ ನಾನು ಡೈರೆಕ್ಟಾಗಿ ಏಲಕ್ಕಿಗಳನ್ನ ಹಾಕಿದ್ದೆ. ಒಂದು ಥಿಂಗ್ ಹೇಳಬೇಕಂತಂದರೆ, ಬೆಳಗ್ಗೆಯಿಂದ ಯಾಕೋ ಇವತ್ತು ಫುಲ್ ಮೂಡ್ ಅಪ್ಸೆಟ್ ಆಗಿತ್ತು. ಸೊ ಹಾಗಾಗಿ ನನ್ನನ್ನು ನಾನೇ ಚೇರಪ್ ಮಾಡ್ಕೊಳ್ಳೋಣ ಅಂತ ನಾನೇ ಒಂದು ಅಡುಗೆ ಮನೆಗೆ ಬಂದು ಸ್ವೀಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅದೇನಂತ ಗೊತ್ತಿಲ್ಲ, ಕೆಲವೊಂದು ಸತಿ ಈ ರೀತಿ ನಮಗೆ ಆಗಿಬಿಡುತ್ತೆ. ಸೊ ಅಂಥ ಒಂದು ಟೈಮಲ್ಲಿ ನಾವೇ ಒಂಥರ ಲೋ ಆಗೋ ಥರ ಫೀಲ್ ಆಗ್ತೀವಿ. ಸೊ ಅದರಿಂದ ಆಚೆ ಬರೋದಕ್ಕೆ ನಾವು ಈ ಥರ ಕೆಲಸಗಳನ್ನ ಮಾಡಿಕೊಂಡ್ರೆ ನೋಡಿ, ನಾವು ಕೂಡ ಸ್ವಲ್ಪ ಆ್ಯಕ್ಟಿವ್ ಆಗ್ತೀವಿ, ಜೊತೆಗೆ ನಮ್ಮ ಮನ್ಸು ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದು ನಾನಿವಾಗ ಒಂದು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಬಿಸಿಬೇಳೆ ಬಾತ್ನ ನಾನು ಬಿಳಿ ರಾಗಿ ಅಂತ ಅಂತಾರೆ, ಸೊ ಅದನ್ನು ಯೂಸ್ ಮಾಡಿಕೊಂಡು ನಾನು ಬಿಸಿಬೇಳೆ ಬಾತ್ನ ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ಏನಪ್ಪ ಅಂತಂದರೆ, ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ತಿನ್ನೋ ಹಾಗಿಲ್ಲ. ಸೊ ಪೂಜೆ ಒಂದು ಮಾಡ್ತಾಯಿದ್ದೆ. ಸೊ ಹಾಗಾಗಿ ನಾನು ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಯೂಸ್ ಮಾಡ್ದೇ ನಾನು ಬಿಸಿಬೇಳೆಬಾತನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಡೈರೆಕ್ಟಾಗಿ ಎಣ್ಣೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಕ್ಯಾರೆಟ್ ಮತ್ತು ಬೀನ್ಸ್ನ ಯೂಸ್ ಮಾಡಿ ನಾನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಲ್ಲದೆ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಟೇಸ್ಟು ಗೊತ್ತಿಲ್ಲ ಅಂತೇಳಿ ಅಂದ್ಕೊಂಡು ಮಾಡಿದೆ. ಬಟ್ ಸೀರಿಯಸ್ಲಿ ಗೈಸ್, ನಿಜ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ನಾನು ಈರುಳ್ಳಿ ಬೆಳ್ಳುಳ್ಳಿನ ಯೂಸ್ ಮಾಡಿಲ್ಲ ಅನ್ನೋದೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಆ ಥರನೇ ಸೇಮ್ ಟು ಸೇಮ್ ಅದೇ ರೀತಿ ಟೇಸ್ಟ್ ಇತ್ತು. ಸೊ ನೆಕ್ಸ್ಟ್ ನಾನು ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಮುಂಚಿತವಾಗಿ ನಾನು ಬಿಳಿ ರಾಗಿ ಅಂತ ಏನು ಹೇಳ್ತಾರೆ ಅದನ್ನು ನಾನು ಮುಂಚೆನೇ ನೆನೆಸಿಟ್ಟಿದ್ದೆ. ಜೊತೆಗೆ ಬೇಳೆ ಮತ್ತು ಬಿಳಿ ರಾಗಿ ಎರಡೂ ಕೂಡ ನೆನೆಸಿಟ್ಟಿದ್ದೆ. ಸೊ ಅದು ಮಿಲೆಟ್ ಆದ್ದರಿಂದ ಸೊ ಸ್ವಲ್ಪ ಮುಂಚಿತವಾಗಿ ನಾವು ಒಂದು 10 ನಿಮಿಷ, 15 ನಿಮಿಷ ಅಥವಾ ಅರ್ಧ ಗಂಟೆವರೆಗೂ ನಾವು ನೆನೆಸಿಟ್ರೆ ಸೊ ಮಾಡ್ಕೋಬೇಕಾದ್ರೆ ನಮಗೆ ಈಸಿ ಅಂತ ಅನಿಸುತ್ತೆ. ಜೊತೆಗೆ ನಮಗೆ ಮುಂಚಿತವಾಗಿ ನೆನೆಸಿರೋ ಇಡೋದ್ರಿಂದ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ನೆಕ್ಸ್ಟ್ ನಾನು ಇದಕ್ಕೆ ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನೆಕ್ಸ್ಟ್ ನಾವೇನು ನೆನೆಸಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ನಾವು ಹಾಕ್ಕೊಬೇಕು. ಮಿಲೆಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಒಬ್ಬೊಬ್ಬರು ಒಂದೊಂದು ಥರ ಬಿಸಿಬೇಳೆಬಾತನ್ನ ಮಾಡ್ಕೊತಾರೆ. ಸೊ ನಾನಂತೂ ಈ ಥರ ಮಿಲೆಟ್ಸ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನಾನು ಮಿಲೆಟ್ಸ್ನ ಯೂಸ್ ಮಾಡ್ತೀನಿ ಬಿಸಿಬೇಳೆಬಾತನ್ನ ಮಾಡೋದಕ್ಕೆ, ರೈಸ್ನೇನು ನಾನು ಯೂಸ್ ಮಾಡೋದಿಲ್ಲ. ಸೊ ಒಬ್ಬೊಬ್ಬರು ಏನಂದರೆ ಫಸ್ಟೇ ಒಗ್ಗರಣೆ ಎಲ್ಲ ಕೊಟ್ಬಿಟ್ಟು ಅದಾದಮೇಲೆ ಅವರು ಸಪ್ರೇಟಾಗಿ ಒಂದು ರೈಸ್ ಮತ್ತು ಬೇಳೆನ ಬೇಯಿಸ್ಕೊಂಡಿರ್ತಾರೆ. ಬಟ್ ನಾನಿಲ್ಲಿ ಯಾವುದೇ ರೀತಿ ಸಪ್ರೇಟಾಗಿ ಮಾಡ್ತಿಲ್ಲ. ಸೊ ಒಟ್ಟಿಗೆ ನಾನು ಒಂದೇ ಸತಿ ಒಗ್ಗರಣೆ ಕೊಟ್ಟು ಅದಕ್ಕೇ ಡೈರೆಕ್ಟಾಗಿ ನಾನು ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ನಮಗೆ ನಾವೆಷ್ಟು ತೊಗೊಂಡಿರ್ತೀವಿ ಅಷ್ಟನ್ನು ಅದ್ರ ಟ್ರಿಬಲ್ಲಾಗಿ ನಾವು ನೀರನ್ನು ಹಾಕ್ಕೊಬೇಕಾಗತ್ತೆ. ನೆಕ್ಸ್ಟ್ ಬಂದು ನಾನು ಬಿಸಿಬೇಳೆಬಾತ್ ಪೌಡರ್ನ ನಾನು ಹಾಕ್ಕೊತಾ ಇದ್ದೀನಿ. ಈ ಬಿಸಿಬೇಳೆಬಾತ್ ಪೌಡರ್ ಬಂದು ನಾನೇ ಮನೆಯಲ್ಲಿ ಪ್ರಿಪೇರ್ ಮಾಡಿದ್ದೆ. ಸೊ ನಿಮಗೇನಾದರೂ ಇದ್ರದ್ದು ರೆಸಿಪಿ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ರೆಸಿಪಿನ ಬೇಕಾದರೆ ಕಳಿಸ್ತೀನಿ. ನಮ್ಮ ಮನೆಯಲ್ಲಿ ಯಾವ್ಯಾವ ತರಕಾರಿ ಇದೆಯೋ ಅದನ್ನೆಲ್ಲ ಯೂಸ್ ಮಾಡಿ ನಾವು ಮಾಡ್ಕೋಬೋದು, ಬಿಸಿಬೇಳೆಬಾತ್ಗೆ ನಾವು ಹಾಕ್ಕೊಳ್ಬೋದು. ಏಕಂತಂದರೆ ಈವನ್ ನಾನು ಒಂದೊಂದು ಸತಿ ಮಾವಿನಕಾಯಿ ಇದ್ದರೆ ಮಾವಿನಕಾಯಿ ಕೂಡ ಬಿಡೋದಿಲ್ಲ, ಅದನ್ನು ಹಾಕಿ ನಾನು ಬಿಸಿಬೇಳೆಬಾತನ್ನ ಮಾಡ್ತೀನಿ. ಸೊ ನನ್ನ ಹತ್ರ ಇದ್ದಿದ್ದು ಜಸ್ಟ್ ಕ್ಯಾರೆಟ್ ಮತ್ತು ಬೀನ್ಸ್ ಅಷ್ಟೇ. ಸೊ ಹಾಗಾಗಿ ಅವೆರಡನ್ನು ಮಾತ್ರ ನಾನು ಯೂಸ್ ಮಾಡಿದ್ದೀನಿ. ಸೊ ನೀವೇ ನೋಡ್ಬೋದು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗಿತ್ತು. ಸೊ ಜಾಮೂನ್ ಕೂಡ ರೆಡಿಯಾಗಿತ್ತು.
ಸೊ ಗೈಸ್, ನಾನು ಇವತ್ತೇನಂತಂದರೆ ಮಕ್ಕಳಿಗೆಲ್ಲ ಒಂದು ಕಾಂಪಿಟೇಷನ್ ಇಟ್ಟಿದ್ದೀನಿ. ಸೊ ನೋಡೋಣ ಅವ್ರಿಗೆ ಏನು ಕಾಂಪಿಟೇಷನ್ ಅಂತಂದರೆ ಡ್ರಾಯಿಂಗ್ ಕಾಂಪಿಟೇಷನ್ ಇಟ್ಟಿದ್ದೀನಿ. ಸೊ ಅವರೆಲ್ಲರೂ ಕೂಡ ರೆಡಿ ಆಗಿದ್ದಾರೆ, ಪ್ರಿಪೇರ್ ಆಗಿದ್ದಾರೆ. ಆಲ್ರೆಡಿ 1 ವೀಕ್ ಟೈಮ್ ಕೊಟ್ಟಿದ್ದೆ. ಸೊ 1 ವೀಕ್ ಟೈಮಲ್ಲಿ ಅವರೆಲ್ಲರೂ ಕೂಡ ಪ್ರಿಪೇರ್ ಆಗಿದ್ದಾರೆ. ನೋಡೋಣ ಯಾವ ರೀತಿ ಅವರು ಇವತ್ತು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ. ಓಕೆ, ಸೊ ಬನ್ನಿ ಅವ್ರನ್ನೆಲ್ಲ ಮಾತಾಡ್ಸೋಣ. So guys, are you all ready?
ಓಕೆ, ಸ್ಟಾರ್ಟ್ ಮಾಡಿ. ಆಯಿತು. ನಮ್ಮ ಮಕ್ಕಳೆಲ್ಲರೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಯಾರ್ಯಾರು ಯಾವ್ಯಾವ ಥರ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ ಅಂತ. ತುಂಬ ಸೀರಿಯಸ್ ಆಗಿ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ಎಲ್ಲಮ್ಮ ತೋರಿಸು, ನೀನು ಯಾವ್ದು ಮಾಡಿದ್ಯಾ? ವಾವ್, ಚೆನ್ನಾಗಿ ಮಾಡ್ತಾ ಇದೆಯಾ. Wow, super. Okay okay, ಮಾಡು ಮಾಡು ಮಾಡು. ಓಕೆ ದಾತ್ರಿ, ನೀನು ಯಾವ ಥರ ಮಾಡ್ತೀಯ ತೋರಿಸು. ಓಹೋ, ಸೂಪರ್. ಓಕೆ ಅನ್ವಿತಾ, ನೀನು?
ನಾನು ಮಂಡಲ್ ಆರ್ಟ್.
Wow, super. Okay, ನೀವು?
ನಾವಾ
ಗುಡ್. ಓ ಹೇಮಂತ್, ನೀನು ಯಾವ ಥರ ಮಾಡ್ತಾ ಇದೀಯಾ?
ಕಲ್ಕಿದು.
ಓ, ಏನಂತಾರೆ ನೀನು ಡ್ರಾಯಿಂಗ್ನ?
ಕಲ್ಕಿ.
ಓಕೆ, ನೋಡೋಣ ಲಾಸ್ಟಲ್ಲಿ ಹೆಂಗೆ.
ಈ ಪಾರ್ಟ್ ಪ್ರಿಂಟ್ಔಟ್, ಈ ಪಾರ್ಟ್ ಡ್ರಾಯಿಂಗ್.
ಹೌದಾ? ಸೊ ಹಾಫ್ ಪಾರ್ಟ್ನ ನೀನು ಡ್ರಾ ಮಾಡ್ತಾ ಇದೀಯಲ್ವಾ? ಓಕೆ, ನೋಡೋಣ, ಫಿನಿಶ್ ಮಾಡು, ನೋಡೋಣ ಔಟ್ ಹೇಗೆ ಬರುತ್ತೆ ನೋಡೋಣ.
Okay,
okay, ನೀನು ಯಾಕೆ ವರ್ಕ್ ಮಾಡ್ತೀಯ? ಯಾಕೋ ಡ್ರಾಯಿಂಗ್ ಮಾಡ್ತಾ ಇಲ್ಲ?
ಕೈಗೆ ಏಟ್ ಆಗೈತೆ.
ಕೈ ಏಟಾಗಿದೆಯಾ? ಎಲ್ಲಿ ತೋರಿಸು ನೋಡೋಣ. ಹಾ ಹಾ ಹಾ, ಸುಳ್ಳು ಅಂತ ಅನಿಸ್ತಾ ಇದೆ ನನಗೆ. ನಿಜವಾಗ್ಲೂ ಏಟಾಗಿದೆಯಾ ಹೇಳು?
ನಿಜವಾಗ್ಲೂ ಆಂಟಿ ನೋಡ್ರಿ ಇಲ್ಲೆಲ್ಲ.
ಹಾಂ,
ನಿಜವಾಗ್ಲೂ ನನ್ನ ಮೇಲೆ ಆಣೆ.
ಹೋಗ್ಲಿ ಬಿಡು, ಆಯ್ತು ಬಿಡು, ಸರಿ. ಆಣೆ ಗಿಣೆ ಎಲ್ಲ ಇಡ್ಬೇಡ ನೋಡೋಣ. ಓಕೆ, ಮಕ್ಕಳೆಲ್ಲ ತುಂಬ ಸೀರಿಯಸ್ ಆಗಿ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ನನಗಂತೂ ಗೊತ್ತಿಲ್ಲ ಅವ್ರು ಯಾವ ಥರ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ ಅಂತ. ಸೊ ಒಂದ್ಸತಿ ಒಂದು ನೋಡ್ಬಿಡೋಣ. ನೋಡಿ, ಡ್ರಾಯಿಂಗ್ ಮಾಡಿ ಅಂತ ಕೂರಿಸಿದ್ರೆ ಬರೀ ಮಾತು ಮಾತು ಮಾತು. ಎಷ್ಟು ಮಾತಾಡ್ತೀರಾ? ವಾವ್, ಓಕೆ, ಇದು ಇಲ್ಲಿ ಮ್ಯಾಚ್ ಆಗ್ತಾ ಇದೆಯಾ?
ನನ್ ಮೂಡ್ ಹೋಯ್ತು ಅಂತ ಅದಕ್ಕಂತ ಚೆನ್ನಾಗಿ ಮಾಡಿಲ್ಲ ಅದಕ್ಕೆ.
ಇದೇನು ಇವ್ರಲ್ಲಿ ನಿಂತಿರೋದು? ಓಕೆ, ಏನು ಇವ್ರ ಹೆಸರೇನು?
ಕಲ್ಕಿ.
ಕಲ್ಕಿ. ಕಲ್ಕಿ ಅವ್ರು ಡ್ರಾಯಿಂಗ್ ಮಾಡಿದಾನಂತೆ.
ಪ್ರಭಾಸ್.
ಓಕೆ, ಪ್ರಭಾಸ್ ಕಲ್ಕಿ ಆಗಿ ಆ್ಯಕ್ಟಿಂಗ್ ಮಾಡಿದ್ರಲ್ಲ, ಸೊ ಆ ಡ್ರಾಯಿಂಗ್ನ ಇವ್ರು ಮಾಡಿದ್ದಾರೆ. ನೋಡಿ ಹೆಂಗಿದೆ ಅಂತ. Okay, very good. ಇದು ಒಂದು ಕಡೆ ಇಟ್ಟಿರ. ಓಕೆ, ಸೊ ನೆಕ್ಸ್ಟ್ ಬನ್ನಿ. ಇದು ಆ ಕಡೆ ಹೋಗಿ ನೀನು. Okay, next Deepa. Wow, nice, super. Section. Okay, Deepa ಮಾಡಿದ್ದಾರೆ ನೋಡಿ ಹೆಂಗಿದೆ ದೀಪ ಮಾಡಿದ್ದಾರೆ.
ನೋಡಿ ಈ ಥರ ಶರ್ಟು.
ಸೂಪರ್. ಸೊ ಅದ್ವಿಕಾ ಬಂದು ದೀಪ ಡ್ರಾ ಮಾಡಿದ್ದಾರೆ. ಓಕೆ, ನೋಡಿ ಗಾಯ್ಸ್ ಯಾವ ರೀತಿ ಡ್ರಾ ಮಾಡಿದ್ದಾರೆ ಅಂತ. ಸೊ ಅದ್ವಿಕಾ, ಸೊ ಇದು ಬಂದು ಮಂಡಲ್ ಆರ್ಟ್ ಅಂತೆ. ಏನಂತ ಕರೀತಾರೆ Advika?
Mandala.
Mandala art. Okay, very nice. Okay, ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ, ಓಕೆನಾ? ಓಕೆ, ನೆಕ್ಸ್ಟ್ ನೆಕ್ಸ್ಟ್, ಬೇಗ ಬೇಗ ಬನ್ನಿ. Wow, unicorn, unicorn super. ನೋಡಿ ಗಾಯ್ಸ್ ಯಾವ ರೀತಿ ಯೂನಿಕಾರ್ನ್ ಮಾಡಿದ್ದಾರೆ. ಹರಿತಾ ಅಲ್ವಾ ನಿನ್ನ ಹೆಸರು? ಹರಿತಾ ಯಾವ ರೀತಿ ಯೂನಿಕಾರ್ನ್ ಮಾಡಿದ್ದಾರೆ. ಇವರು ಒಂಥರ ಯೂನಿಕ್ ಆಗಿ ಮಾಡಿದ್ದಾರೆ, ಆ್ಯಕ್ಚುಲಿ ಚೆನ್ನಾಗಿದೆ ಅಲ್ವಾ? It's very nice. Next ಓ ದಾತ್ರಿ, ದಾತ್ರಿ ಬಂದು ಏನಮ್ಮ ಇದು ದಾತ್ರಿ?
ಮನೆ.
ಮನೆ, ಮನೆ ಅಂತ ಅನ್ಬಾರ್ದಮ್ಮ, ಇದು ಫುಲ್ ಒಂದು ನೇಚರ್ ಅಂತ ಅನ್ಬೇಕು.
ನೇಚರ್.
ಓಕೆ, ಸೊ ಇಷ್ಟು ಶಾರ್ಪ್ ಆಗಿದೆ ಮೌಂಟೇನ್ಸ್. ನೋಡಿ ನೋಡಿ ಗೈಸ್, ಯಾವ ರೀತಿ ಮಾಡಿದ್ದಾರೆ ಅಂತ.
ವಾವ್.
ದಾತ್ರಿ ಬಂದು ಒಂದು ಹೋಮ್ ಅಂತೆ, ಜೊತೆಗೆ ಇಲ್ಲಿ ಒಂದು ನೇಚರ್ ತರ ಡ್ರಾ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇದು ತಗೊಬನ್ನಿ.
ನಂದಿಲ್ಲ, ನಂದಿಲ್ಲ.
ಏನಾದರೂ ಮಾಡಿರ್ಬೇಕು, ತಗೊಬರ್ಬೇಕು. ನೋಡಿ ಎದು ಹೆಂಗ್ ಡ್ರಾ ಮಾಡಿದ್ದಾರೆ ಅಂತ.
ಹೋಗೋಯ್ತು ಇವಾಗ ನಿಜವಾಗ್ಲು.
ಇನ್ನೂ ಅವ್ರದ್ದು ಅರ್ಧಂಬರ್ಧ ಆಗಿದೆ, ಇನ್ನೂ ಫುಲ್ ಪೂರ್ತಿಯಾಗಿ ಡ್ರಾ ಮಾಡಿಲ್ಲ ಅಲ್ವಾ? ಸೊ ಎದು ಆ ಥರ ಮಾಡಿರೋದು.
ಆಗೈತೆ ಗಾಯ್ಸ್, ಆಗೈತೆ ಗಾಯ್ಸ್.
ಗೈಸ್ ಗೈಸ್ ಅಂತ ಇದ್ದಾರೆ, ಬಟ್ ಡ್ರಾಯಿಂಗೇ ಮಾಡಿಲ್ಲ, ಬರೀ ಮಾತು ಮಾತ್ರ
ಏ ಅದು.
ಗಾಯ್ಸ್,
ಜಾಸ್ತಿ ಆಯ್ತು.
ನೋಡಿ ಗಾಯ್ಸ್.
ಓಕೆ, ನಾನು ಇದನ್ನ ಜಡ್ಜ್ ಮಾಡಿ ಹೇಳ್ತೀನಿ. ಓಕೆ, ಯಾರಿಗೆ ಫಸ್ಟ್ ಪ್ರೈಸ್ ಬರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ?
ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಸೊ ಕಾಂಪಿಟೇಷನ್ ಎಲ್ಲ ಮುಗೀತು. ಸೊ ಹಾಗೆ ಅವರಿಗೆಲ್ಲರಿಗೂ ನಾನು thank ಮಾಡಿ ಕಳಿಸ್ದೆ. ಅವರಿಗೆ ಪ್ರೈಸ್ ಕೂಡ ನಾನು ಕೊಟ್ಟಿದ್ದೀನಿ. ಸೊ ಅದೊಂದು ವಿಡಿಯೋ ಕ್ಲಿಪ್ ನನ್ನ ಹತ್ರ ಇಲ್ಲಿ ಮಿಸ್ ಆಗಿದೆ. ಸೊ ಇನ್ನೊಂದು ನಾನು ಏನಪ್ಪ ಹೇಳ್ಬೇಕಂತಂದರೆ, ಈ ಥರ ಹುಡುಗರೆಲ್ಲ ಬಂದಾಗ, ಸೊ ಮಕ್ಕಳೆಲ್ಲ ಬಂದಾಗ ಏನೋ ಒಂಥರ ನಾವು ಕೂಡ ಒಂಥರ ರಿಫ್ರೆಶ್ ಆಗ್ತೀವಿ. ಸೊ ನಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಬರ್ತಾರೆ ಅಷ್ಟೇ. ಸೊ ಮತ್ತೆ ಸಿಗ್ತೀನಿ ಮುಂದಿನ ಒಂದು ವ್ಲಾಗಲ್ಲಿ. ಸೊ ಇದೇ ರೀತಿ ನನ್ನ ಒಂದು ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಜೊತೆಗೆ ನನ್ನ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಸೊ ಪ್ಲೀಸ್ ಗೈಸ್, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೂಡ ನಾನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಅಂತಲೇ ಹೇಳ್ಬೋದು. So thank you so much for watching my video. Thank you. ಮತ್ತೆ ಸಿಗ್ತೀನಿ ಮುಂದಿನ ಒಂದು ವ್ಲಾಗಲ್ಲಿ. So take care and bye.